ಕಲಬುರಗಿ ಜಿಲ್ಲೆಯ ಚಿಂಚೋಳಿ ವ್ಯಾಪ್ತಿಯ ಅಣವಾರ ಪಂಚಾಯತ್ನಲ್ಲಿ ಕುಳಿತು ಕೆಲಸ ಮಾಡಲಾರದ ಸ್ಥಿತಿಯಲ್ಲಿ ಏನಿದು ಪಂಚಾಯತ್ ರಾಜ್ ಇಲಾಖೆ ಸಚಿವರ ತವರು ಜಿಲ್ಲೆಯಲ್ಲಿ ಪಂಚಾಯತ್ ಕಟ್ಟಡ ನಿರ್ಮಾಣ ಮಾಡಲು ಅವಕಾಶ ಇಲ್ಲದಂತೆ ಸಾವಿನ ಭಯದಲ್ಲಿ ಕೆಲಸ ಮಾಡುವ ಪರಿಸ್ಥಿತಿ. ಹಲವಾರು ಬಾರಿ ಮಾಹಿತಿ ನೀಡಿದರೂ ಕನಿಷ್ಠ ಪಕ್ಷ ಕಚೇರಿ ಬದಲಾವಣೆ ಮಾಡಲು ಸಹಾಯಕವಾಗದ ಸಿಒಇಒ ಅವರು ಇದಕ್ಕೆ ನೇರ ಹೊಣೆ ಹೊತ್ತವರ. ಅಭಿವೃದ್ಧಿ ಹೆಸರಲ್ಲಿ ಕಲಬುರಗಿ ಜಿಲ್ಲೆಯ ಅನೇಕ ಪಂಚಾಯತ್ ಕಟ್ಟಡ ಮರೀಚಿಕೆ ಸಿಬ್ಬಂದಿಗೆ ಇಲ್ ಸೇಫ್ ಕಾಳಜಿ ವಹಿಸಿ ಕಟ್ಟಡ ನಿರ್ಮಾಣ ಮಾಡಲು ಮುಂದಾಗುವುದು ಯಾವಾಗ? ಇದರ ಬಗ್ಗೆ ಕ್ರಮ ಕೈಗೊಳ್ಳಲು ಪಂಚಾಯತ್ ರಾಜ್ ಸಚಿವರು ಹಾಗೂ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಹಲವಾರು ಪಂಚಾಯತ್ ಕಟ್ಟಡ ವ್ಯವಸ್ಥೆ ಬಗ್ಗೆ ಪರಿಶೀಲಿಸಿ ಸ್ಥಳೀಯ ಪಂಚಾಯತ್ ಕಚೇರಿ ಸಿಬ್ಬಂದಿಯ ಕಡೆಗೆ ಗಮನ ಹರಿಸಲು ಮುಂದೆ ಬನ್ನಿ.
ಸರ್, ಪ್ಲಾಸ್ಟರ್ ಹೊಡೋದು ಸರ್ ಇದಕ್ಕೆ.
ಹ್ಮ್.
ಇದು ಮಾಡಿ ಸುಣ್ಣ ಹಚ್ಬಿಟ್ಟೇವೆ ಸರ್.
ಇದು ಒಂದನ ಕಂಪ್ಯೂಟರ್ ರೂಮ್ ಇರ್ತದೆ ಅಂತ ಹೇಳಿ.
ಇದು ಮತ್ತೆ ಕಿತ್ತಾಗತ್ತೆ ನೋಡಿ ಸರ್.
ಈ ಚಿತ್ರದ ಈ ಮಳೆ ಬಿದ್ದ ಪೂರ ಬಿಸ್ತದೆ.
ಇದನ್ನ ಪುನಃ ಮಕ್ಕೊಂಡಿರೋ ಮಕ್ಕೊಂಡು.
ಸರ್, ಅಂದ್ರೆ
ತಾಂಡ್ರ ಒನ್ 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 ಗಂಟೆ ಸನ ಇದು
ಸರ್, ಇಲ್ಲಿ ಇಲ್ಲಿಂದ ಏನು ಮಾಡಿ ಸರ್, ನೀವು ರೈಟಿಗೆ ಟರ್ನ್ ಮಾಡಿ ಸೀದಾ ಹೋಗೋದು. ರೈಟಿಗೆ ಟರ್ನ್ ಆದ್ರೆ ನೀವು ಸೀದಾ ಕುಂಚರಾಮ್ ಕ್ರಾಸಿಗೆ ಹೋಗ್ತೀರಿ ಸರ್.
ಸೀದಾ ಒಂದೇ ರೂಟ್ ಹಿಡಿಬೇಕು.
ನಿಮ್ಮ ಸ್ಥಳೀಯ ಸುದ್ದಿ ಸಮಸ್ಯೆ ಯಾವುದೇ ರೀತಿಯ ಅನೇಕ ಮಾಹಿತಿಗಾಗಿ Sugandhatvkannada ವೀಕ್ಷಿಸಲು ಮರೆಯದಿರಿ.
ತವರು ಕ್ಷೇತ್ರ ಅಂತಂದ್ರೆ ಇದಾಗ್ತದೆ. ಬಹಳಷ್ಟು ಪ್ರಿಯಾಂಕ್ ಖರ್ಗೆ, ಮಲ್ಲಿಕಾರ್ಜುನ್ ಖರ್ಗೆ ಬಹಳ ಹೈಲೈಟ್ ಇದಾಗ್ತದೆ. ಆ ರೀತಿ ಬರ್ಲೇಬಾರದು.
ಮೇನ್ ಮೇನ್ ಅಂತಂದ್ರೆ.
ಇವತ್ತು ಕೆಲವೊಂದು ಕಡೆ ಹೇಳ್ತಕ್ಕಂಥ ನಿಮ್ಮ ಒಂದು ಜಿಲ್ಲೆ ಹೇಳ್ತಕ್ಕಂಥದ್ದು ಏನಂದ್ರೆ, ಒಂದು ಕೋಟಿ ಬಜೆಟ್ ಕೊಡ್ತಾ ಇದ್ದಾರೆ ಅನ್ನೋದನ್ನ ನಾನು ಹೇಳಕ್ ಕೇಳಿದೀನಿ.